ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಬನ್ನಿ, ಅನ್ವಿಕರ್ ಸ್ಕೂಲಲ್ಲಿ ಫ್ಲವರ್ ಡೇ ಫಂಕ್ಷನ್ ಮಾಡಿದರು, ಅದನ್ನು ನೋಡ್ಕೊಬರೋಣ. ಎಲ್ಲ ಮಕ್ಕಳಿಗೂ ಫ್ಲವರ್ ಎಲ್ಲ ಮಾಡ್ಕೊಬರ್ಬೇಕು ಅಂತ ಹೇಳಿದರು. ನಾನು ಅನ್ವಿಕಾಗೆ ಲೋಟಸ್ ಮಾಡಿ ಕಳಿಸಿದ್ದೆ. ಹುಷಾರಿರಲಿಲ್ಲ, ಹಾಗಾಗಿ ಬೇರೆ ಏನು ಮಾಡೋಕ್ಕಾಗಲಿಲ್ಲ. ಅದಾದರೆ ಸಿಂಪಲಾಗಿ ಬೇಗ ಕೆಲಸ ಮುಗಿದೋಗುತ್ತೆ ಅಂತೇಳಿ ಅದನ್ನು ಮಾಡಿ ಕಳಿಸಿದ್ದೆ. ಮತ್ತು ಇದು ಬಂದು ನನ್ನ ಪಾಪುದು ಸಿಡಿ ಆಡಿಸ್ಬೇಕಾಗಿತ್ತಲ್ಲ ನೋಡಿ, ಇದು ನಮ್ಮ ಅತ್ತಿಗೆ ಊರು. ಅವ್ರ ಊರಲ್ಲೇ ಸಿಡಿ ಕಂಬನ ಡೆಕೋರೇಟ್ ಮಾಡೋದು. ಅಲ್ಲಿಂದ ಆಮೇಲೆ ಹಳ್ಳಿ ಕೆರೆಗೆ ತಗೊಂಡೋಗ್ತಾರೆ. ಮಧ್ಯರಾತ್ರಿ 3 ಗಂಟೆಲಿ ಬಂದು ನಮ್ಮ ಪಾಪುದು ಸಿಡಿ ಆಡ್ಸೋಕ್ಕೆ ಅಂತೇಳಿ ಹೋಗಿದ್ವಿ. ಸಿಡಿ ಆಡಿಸ್ಕೊಂಡು ಬಂದ್ವಿ. ತೇರು ಎಲ್ಲ ಇತ್ತು, ಯಾವುದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಪಾಪುನ ಎತ್ಕೊಂಡು ವೀಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬಾ ಬಿಸಿಲು ಬೇರೆ ಇತ್ತಲ್ವ, ಅದಕ್ಕೋಸ್ಕರ ಬರೀ ತೇರು ಅಲ್ಲ ಸಾರಿ, ಸಿಡಿ ಮಾತ್ರ ಆಡಿಸಿದ್ದನ್ನು ವೀಡಿಯೋ ಮಾಡಿದೆ ಅಷ್ಟೇ. ನಾನು ಬೇರೆ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವ್ರು ಕೂಡ ಬಂದಿರಲಿಲ್ಲ ಸಿಡಿ ಆಡ್ಸೋಕ್ಕೆ. ನಾನೇ ನಮ್ಮ ಮೈದುನ ಮತ್ತು ನನ್ನ ತಂಗಿ ಜೊತೆ ಹೋಗಿ ಆಡಿಸ್ಕೊಂಡು ಬಂದೆ. ಇದು ನೆಕ್ಸ್ಟ್ ಡೇ ವೀಡಿಯೋ. ನಮ್ಮ ಮನೆಯವರು ಮಟನ್ನ ತಂದಿದ್ದರು. ಮಟನ್ ಸಾಂಬಾರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಭಾನುವಾರ ತಂದಿದ್ದು ಮಟನ್ನು. ಯಾರೋ ಮಟನ್ ಇದೆ ಬೇಕಾ ಅಂತ ಕೇಳಿದ್ರು. ಹಂಗಾಗಿ ನಮ್ಮ ಮನೆಯವರು ತಗೊಂಡು ಬಂದಿದ್ದರು. ಬೆಳಗ್ಗೆ ಎಣ್ಗಾಯಿ ಮತ್ತು ಚಪಾತಿನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ ನಾನು. ಇನ್ನೂ ಪಲ್ಯನ ಮಾಡಿರಲಿಲ್ಲ. ಚಪಾತಿ ಹಿಟ್ಟೆಲ್ಲ ಮಿದ್ದಿಟ್ಟು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಮನೆಯವರು ಪಲ್ಯ ಮಾಡಬೇಡ ಬಿಡು, ಮಟನ್ ತರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಅಂತೇಳಿ ಸುಮ್ಮನಾದೆ. ನಮ್ಮ ಅನ್ವಿಕಾಗೆ ಮತ್ತು ನಿಹಾಲ್ಗೆ ಚಪಾತಿನ ಮಾಡಿಬಿಟ್ಟು ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊನ ಹಾಕ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡಿದೆ ಸಿಂಪಲಾಗಿ. ಅವರು ಸಾಂಬಾರು ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತಲ್ವ ತಿಂಡಿ ತಿನ್ನೋಕ್ಕೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟೆ. ಅವ್ರಿಗೆ ತಿಂಡಿನ ಕೊಟ್ಟು ನಾನು ಸಾಂಬಾರಿಗೆಲ್ಲ ಹಾಕಿ ರೆಡಿ ಮಾಡಿಟ್ಟು, ಆಮೇಲೆ ಬಟ್ಟೆಗಳಿದ್ದು ತುಂಬಾ ಬಟ್ಟೆಗಳನ್ನೆಲ್ಲ ತೊಳೆದೆ. ನೋಡಿ, ಇಲ್ಲಿ ನಾನು ಮಟನ್ನ ಬಿಸಿನೀರಲ್ಲಿ ತೊಳ್ಕೊತಾ ಇದ್ದೀನಿ. ಚಿಕನ್ ಆದರೆ ತಣ್ಣೀರಲ್ಲೇ ತೊಳಿತೀನಿ, ಆದರೆ ಮಟನ್ನ ನಾನು ಯಾವಾಗ್ಲೂ ಬಿಸಿನೀರಲ್ಲೇ ತೊಳ್ಕೊಳೋದು. ಅದಕ್ಕೆ ಬಿಸಿನೀರಲ್ವಾ, ಅದಕ್ಕಾಗಿ ಸೌಟಲ್ಲಿ ಮುಟ್ತಾಯಿದ್ದೀನಿ ಮಟನ್ನ ತೊಳೆಯುವಾಗ. ಬಿಸಿನೀರಲ್ಲಿ 2 ಸಲ ತೊಳ್ಕೊಂಡು ನೀಟಾಗಿ ಅದಾದಮೇಲೆ ನಾನು ಮಸಾಲ ರುಬ್ಬಿದ್ನಲ್ವ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಪುಡಿ ಮತ್ತು ಚಕ್ಕೆ ಮಸಾಲ, ಸ್ವಲ್ಪ ಸಾಂಬಾರು ಸೊಪ್ಪನ್ನ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ದೆ. ಅದನ್ನು ಹಾಕ್ಬಿಟ್ಟು ಫಸ್ಟು ಮಟನ್ನ ಬೇಯೋಕ್ಕಿಡ್ತೀನಿ. ಆಮೇಲೆ ಸ್ವಲ್ಪ ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಬಂದಮೇಲೆ ಖಾರನೂ ಹುಯ್ತೀನಿ. ಖಾರ ಮತ್ತು ಸಾಂಬಾರು ಪೌಡ್ರನ್ನ ರುಬ್ಕೊಬಿಟ್ಟು ಅದನ್ನು ಕೂಡ ಹುಯ್ದು ಸ್ವಲ್ಪ ಮಟನ್ ಮಸಾಲ ಮತ್ತು ಸ್ವಲ್ಪ ಚಿಕನ್ ಮಸಾಲ ಕೂಡ ಹಾಕ್ತೀನಿ. ಯಾಕೆ ಅಂದರೆ ನಾನು ಬರೀ ಮಟನ್ ಮಸಾಲ ಹಾಕಿ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ. ನನಗೆ ಹೇಗೆ ಬೇಕೋ ಆ ರೀತಿ ಮಾಡ್ತೀನಿ. ಮಟನ್ ಸಾಂಬಾರನ್ನ ನಾನು ತಿನ್ನೋದು ತುಂಬಾ ಕಮ್ಮಿ. ಅದಕ್ಕೋಸ್ಕರ ಚಿಕನ್ ಮಸಾಲ ಹಾಕಿದ್ರೆ ಟೇಸ್ಟು ಚೇಂಜ್ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಚಿಕನ್ ಮಸಾಲನೂ ಹಾಕಿ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಮಾಡುವಾಗ ನಾನು ಯಾವಾಗ್ಲೂ ಹೀಗೇ ಮಾಡೋದು. ಮತ್ತು ತಿನ್ನಲಿಲ್ಲ ಅಂದರೆ ಮನೆಯವ್ರು ಕೂಡ ಬೈತಾರಲ್ವ, ತಿನ್ನಲ್ಲ ಬರೀ ಚಿಕನ್ ತಿಂತೀಯಾ ಅಂತ ಹೇಳಿ ಅಂತಾರೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾನು ಚಿಕನ್ ಮಸಾಲ ಹಾಕಿಯೇ ಮಾಡೋದು ಮನೇಲಿ ಮಾಡುವಾಗ ಯಾವಾಗ್ಲೂ ಅಷ್ಟೇ.
ನೋಡಿ, 4ರಿಂದ 5 ವಿಷಲ್ನ ಕೂಗಿಸ್ಕೊಂಡಿದ್ದೀನಿ ಕುಕ್ಕರ್ನಲ್ಲಿ. ಅದಾದಮೇಲೆ ಕಾಯಿ ಮತ್ತು ಕಡಲೆನ ರುಬ್ಬಿ ಆ್ಯಡ್ ಮಾಡ್ತಾಯಿದ್ದೀನಿ. ಫೈನಲಿ ಮಟನ್ ಸಾಂಬಾರು ರೆಡಿ ಆಯಿತು. ನಾವು ತಿಂಡಿ ತಿನ್ನೋ ಅಷ್ಟರಲ್ಲಿ 12:30 ಆಗೋಯಿತು. ನೋಡಿ, ಇದು ಅನ್ವಿಕಾ ಅರ್ದಿರೋ ಚಪಾತಿ ಬೇಯಿಸ್ಕೊಡು ಅಂತ ಅಂತಿದ್ಲು. ಅದಕ್ಕೆ ಸುಮ್ಮನೆ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಬೇಯಿಸ್ಕೊಟ್ಟೆ. ಅದನ್ನೇನು ತಿನ್ನಲಿಲ್ಲ ಅವಳು, ಯಾಕೆಂದರೆ ನೆಲದಲ್ಲೆಲ್ಲ ಹಾಕ್ಕೊಂಡು ಮಕ್ಕಳು ಇಬ್ಬರೂ ಆಟ ಆಡಿಕೊಂಡು ಮಾಡಿದ್ದು. ಇದಾಗಿತ್ತು ಇವತ್ತಿನ ವೀಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ನಮಗೂ ಕೂಡ. Take care, bye friends.